ಹಲೋ ಸ್ನೇಹಿತರೆ, ಹೇಗಿದ್ದೀರಾ? Welcome to my YouTube channel all in one. ನಾನು ಸೈದಾ ಅಸ್ಮಾ. ಇವತ್ತು ನಾನು ಈ ವಿಡಿಯೋ ಮಾಡಿದೆ ಯಾಕಂದರೆ ಯಾರ್ಯಾರಿಗೆ ಗೃಹಲಕ್ಷ್ಮಿ ಒಂದನೇ ಕಂತಿನ ಹಣ ಬಂದಿಲ್ವೋ ಅವ್ರಿಗೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಪ್ಲೀಸ್ ದಯವಿಟ್ಟು ಕೊನೆಯ ತನಕ ನೋಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಹೇಳ್ಕೊಂಡಿರ್ಬೋದು, ಎಲ್ಲರಿಗೂ ಬಂದಾಯಿತು ಮೊದಲನೇ ಕಂತಿನ ಹಣ, ಇನ್ನೂ ಯಾಕೆ ನಮಗಿನ್ನೂ ಬಂದಿಲ್ವಾ, ಏನಾಯಿತೋ, ಏನು ತಪ್ಪಾಯ್ತೋ ಇಲ್ವೋ, ಸರಿ ಆಯಿತೋ ಏನು ಗೊತ್ತಾಗ್ತಿಲ್ಲ ಅಂತ. ಸೇಮ್ ಕ ಪ್ರೊಸೆಸ್ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ ಬಂತು. ಆದರೆ ನಮ್ಮ ತಾಯಿ ಮತ್ತು ನನಗೆ ಗೃಹಲಕ್ಷ್ಮಿ ಹಣ ಬಂದಿರಲಿಲ್ಲ. ಆಮೇಲೆ ನಾವು ಈ ಥರನೇ ಚಿಂತನೆಯಾಗಿ ನಾವು ಎಲ್ಲಿ ಹಾಕಿದ್ರಿ ಅಲ್ಲಿ ಹೋಗಿ ಒಂದು ಸತಿ ವಿಚಾರಿಸಿದ್ವಿ, ಗ್ರಾಮವನ್ಗೆ ಹೋಗಿ ವಿಚಾರಿಸಿದ್ವಿ. ಆವಾಗ ಗೊತ್ತಾಯಿತು ಇನ್ನು ನಾವು ಹದಿನೈದನೇ ತಾರೀಕು ಆದಮೇಲೆ ನಾವು, ಅಂದರೆ ಆಗಸ್ಟ್ ಹದಿನೈದನೇ ತಾರೀಕು ಆದಮೇಲೆ ನಾವು ಅಪ್ಲಿಕೇಶನ್ ಹಾಕಿದ್ದಿದ್ದು, ಅದಕ್ಕೆ ಇನ್ನೂ ನಮ್ಗೆ ಬಂದಿಲ್ಲ. ಬಂದರೆ ನಾಲ್ಕು ಸಾವಿರನೂ ಜಮೆ ಆಗಿ ಬರುತ್ತೆ ಅಂತ ಅವರು ಒಂದು ಮಾಹಿತಿಯನ್ನು ನಮಗೆ ಕೊಟ್ಟು ಕೊಟ್ಟರು. ನಾವು ಸ್ಟೇಟಸನ್ನು ಚೆಕ್ ಮಾಡಿದಾಗ ನಮ್ಗೆ ಇನ್ನೂ ಸ್ಟೇಟಸ್ ಪೆಂಡಿಂಗ್ ಅಂತ ಬಂತು. ಪ್ಲೀಸ್ ಸ್ನೇಹಿತರೆ, ಏನು ನೀವು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡ್ರಿ. ಬಂದರೆ ಈ ತಿಂಗಳು ಮೂವತ್ತು ಒಳಗಡೆನೆ, ಅಂದರೆ ಅಕ್ಟೋಬರ್ ಮೂವತ್ತು ಒಳಗಡೆನೆ ನಮಗೆ ನಾಲ್ಕು ಸಾವಿರ ಹಣ ಜಮೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ನನ್ನ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.